ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದ ವತಿಯಿಂದ ನಮ್ಮ ಮಹಿಳಾ ಸಹೋದರಿಯರು, ನಮ್ಮೆಲ್ಲ ಸಹೋದರರು ಕೂಡಿ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುವ ಉದ್ದೇಶ, ಮರಾಠಿಗರು MS ಪುಂಡ್ರು ಅಂತ ಹೇಳ್ತಾರೆ ಅವರಿಗೆ. ನಾವೆಲ್ಲರೂ ಮಹಾರಾಷ್ಟ್ರ ರಾಜ್ಯದ ಎಲ್ಲ ನಾಗರಿಕರು, ಕರ್ನಾಟಕ ರಾಜ್ಯದ ಎಲ್ಲ ನಾಗರಿಕರು, ನಾವೆಲ್ಲರೂ ಸಹೋದರಂತೆ ಇದ್ದೀವಿ. ಸೌಹಾರ್ದಯುತವಾಗಿ ನಾವು ಬದುಕು ನಡೆಸ್ತಾ ಇದ್ದೀವಿ. ನಮ್ಮ ಕರ್ನಾಟಕ ಜನ ಎಷ್ಟೋ ಜನ ಮಹಾರಾಷ್ಟ್ರದಲ್ಲಿ ತಮ್ಮ ಬದುಕು ಕಂಡುಕೊಂಡಿದ್ದಾರೆ. ಮಹಾರಾಷ್ಟ್ರದವರು ನಮ್ಮ ಕರ್ನಾಟಕದಲ್ಲಿನೂ ಎಷ್ಟೋ ಜನ ಬದುಕು ಕಂಡುಕೊಂಡಿದ್ದಾರೆ. ವಿನಾಕಾರಣ ಕನ್ನಡ ಗಡಿಭಾಗದಲ್ಲಿ MS ಪುಂಡ್ರು ಅನ್ನುವಂಥ ನಾಲಾಯಕತನ ಮಾಡುವಂಥ ಅಯೋಗ್ಯರು ಹಿಂಗೆ ಒಂದು ತಿಂಗಳು 2 ತಿಂಗಳು ಆಗೋದಿಲ್ಲ, ಏನಾರು ಒಂದು ಸಮಸ್ಯೆ ಸೃಷ್ಟಿ ಮಾಡ್ತಿರ್ತಾರೆ ವಿನಾಕಾರಣ. ಇವತ್ತು ಬಸ್ಸಿಗೆ ಮಸಿ ಬೀಳುವಂಥದ್ದು, ಕಂಡಕ್ಟರ್ ಮೇಲೆ, ನಮ್ಮ ಕರ್ನಾಟಕದ ಕಂಡಕ್ಟರ್ ಮೇಲೆ ದೌರ್ಜನ್ಯ ವಹಿಸುವಂಥದ್ದು, ಅಲ್ಲಿ ನಮ್ಮ ಪೊಲೀಸ್ ಇಲಾಖೆಗೆ ಯಾವ ಟೈಪ್ ಹೆಂಗೆ ಬುದ್ಧಿ ಬರೋದಿಲ್ಲ ಅಂತ ಬರೀ ಅವ್ರ ಮೇಲೆ ಪೋಕ್ಸೋ ಕಾಯ್ದೆ ತಕ್ಷಣ ಅವ್ರ ಮೇಲೆ FIR ಹರಿದು, ಪಾಪ ಎಷ್ಟು ಏಜ್ ಎಷ್ಟು ಏಜ್ ಇದ್ದಾನೆ, ಅವ್ರಿಗೆ ಮಕ್ಕಳು ಹೆಂಡ್ರು ಎಲ್ಲರೂ ಇರ್ತಾರೆ, ಅವ್ರಿಗೆ ಮರ್ಯಾದೆ ಅನ್ನುವಂಥದ್ದು ಇರ್ತದೆ. ಯಾವುದು ತಪ್ಪಿದೆ ಕುಲಂಕುಷವಾಗಿ ಪರಿಶೀಲನೆ ಮಾಡಿ ತಕ್ಷಣ ಅದನ್ನು ಅಂಥವೆಲ್ಲ ಮಾಡಬೇಕಲ್ಲ, ಆಮೇಲೆ ಹಿಂದಕ್ಕೆ ತಗೊಳ್ಳೋದು. ಜನಪ್ರತಿನಿಧಿಗಳು ಅಲ್ಲಿ ಏನು ಅಲ್ಲಿ ಇದ್ದು ಇಲ್ದಂಗೆ ಇದ್ದಾರೆ. ಬರೀ ಮಹಾರಾಷ್ಟ್ರದವ್ರಿಗೆ ಸಪೋರ್ಟ್ ಮಾಡುವಂಥ ಜನಪ್ರತಿನಿಧಿಗಳು ನಮ್ಮ ಕರ್ನಾಟಕದಲ್ಲಿ ಬೇಡ. ಇರಲಿ, ಅವ್ರ ಮೇಲೆ ಪ್ರೀತಿ ಇರಲಿ, ಬೇಡ ಅಂದಿಲ್ಲ. ಕರ್ನಾಟಕದ ಅನ್ನ ತಿತ್ತಿರ ಅಂದಮೇಲೆ ಕನ್ನಡದ ಬಗ್ಗೆ ಹೆಮ್ಮೆ ಇರಬೇಕು, ಕರ್ನಾಟಕದ ಬಗ್ಗೆ ಕಾಳಜಿ ಇರಬೇಕು. ಜನಪ್ರತಿನಿಧಿ ಬರೀ ವೋಟ್ ಬ್ಯಾಂಕಿನ ಸಲುವಾಗಿ ಜನಪ್ರತಿನಿಧಿಗಳು ತಮ್ಮ ಮನೆ ಶ್ರೀಮಂತಿಕೆ ಸಲುವಾಗಿ ಜನಪ್ರತಿನಿಧಿ ಆಗಬಾರ್ದು. ಎಲ್ಲ ಸಮುದಾಯದ ಸಾರ್ವಜನಿಕರ ಹಿತ ಬಯಸುವಂಥ ಜನಪ್ರತಿನಿಧಿಗಳು ಆಗಬೇಕಾಗಿದೆ. ಬರೀ ಅಲ್ಲಿ ವಿಷ ಬೀಜಗಳನ್ನ ಬಿತ್ತಾ ಇದ್ದಾರೆ, ಅಂಥವ್ರನ್ನ ನೀವು ಬೆಂಬಲಿಸೋದು ಇದು ನಮಗೆ ಸರಿ ಅನ್ನಿಸ್ತಾ ಇಲ್ಲ. ನಮ್ಮ ಕನ್ನಡ ಅಭಿಮಾನಿಗಳಿಗೆ ಧಕ್ಕೆ ತರುವಂಥ ಕೆಲಸ ಮುಂದಿನ ದಿನಮಾನದಲ್ಲಿ ಆಗಬಾರ್ದು. ಮತ್ತು ಅವ್ರಿಗೆ ಕಠಿಣ ಶಿಕ್ಷೆ, ಕಾನೂನು ಪ್ರಕಾರ ಉಗ್ರವಾದಂಥ ಶಿಕ್ಷೆ ಕೊಟ್ಟು ಅವ್ರು ಇನ್ನೊಮ್ಮೆ ಇಂಥ ಬಾಲ ಬಿಚ್ಚಬಾರ್ದು ಅನ್ನುವಂಥದ್ದನ್ನು ನೀವು ಕಠಿಣ ನಿರ್ಧಾರ ತಗೋಬೇಕು ರೀ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಂತ ಹೇಳಿ ನಾವು ಜಿಲ್ಲಾಧಿಕಾರಿ ಮುಖಾಂತರ ನಾವು ಮುಖ್ಯಮಂತ್ರಿಗೆ ಇವತ್ತು ಮನವಿ ಸಲ್ಲಿಸ್ತಾ ಇದ್ವಿ.
ಸರ್, ಇದು ಇವತ್ತೇನು ಮನವಿ ಕೊಟ್ಟಿಲ್ಲ, ಇದು ರಾಜ್ಯಾದ್ಯಂತ ಇವತ್ತು ಪ್ರತಿಭಟನೆ ಐತೆ?
ರಾಜ್ಯಾದ್ಯಂತ ಪ್ರತಿಭಟನೆ ನಮ್ಮ ಸ್ವಾಭಿಮಾನಿ ಬಣ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಪಿ ಕೃಷ್ಣೇಗೌಡರು, ನಿಮ್ಮ ಗಡಿನಾಡ ಭಾಗ ಬೆಳಗಾವದಲ್ಲಿ ಇದ್ದೀರಿ ನೀವು, ಬಿಜಾಪುರಲ್ಲಿ ಗಡಿನಾಡ ಭಾಗ ಇದೆ. ನೀವು ಬಿಜಾಪುರದಿಂದ ನಿಮ್ಮ ಮುಖ್ಯಮಂತ್ರಿಗೆ ಜಿಲ್ಲಾಧಿಕಾರಿ ಮುಖಾಂತರ ಒಂದು ಎಚ್ಚರಿಕೆ ಗಂಟೆ ಕೊಡ್ರಿ, ಮನವಿ ಕೊಡ್ರಿ. ಇವತ್ತು ಯಾವುದೇ ಕಾರಣಕ್ಕೆ ನಾವು ರಾಜ್ಯಾದ್ಯಂತ ನಾವು ಇಂಥ ಘಟನೆಗಳು ಗಡಿಭಾಗದಲ್ಲಿ ನಡಿಬಾರ್ದು ಅನ್ನುವಂಥದ್ದು ಒಂದು ಸಂದೇಶ ಕೊಡ್ರಿ ಅಂತೇಳಿ ನಮ್ಮ ರಾಜ್ಯಾಧ್ಯಕ್ಷರು ಇವತ್ತು ಎಷ್ಟೊತ್ತಿನ ಮನವಿ ಕೊಡ್ರಿ ಅಂತ ಹೇಳಿದ್ರು. ಅವರ ಆದೇಶಕ್ಕೆ ಅನುಗುಣವಾಗಿ ನಾವು ಇವತ್ತೆಲ್ಲರೂ ಕೂಡ
ಸರ್, ಕರ್ನಾಟಕ ಸ್ವಾಭಿಮಾನಿ ಬಣ ಐತಲ್ಲ, ಇದು ಮಾರ್ಚ್ 22ನೇ ತಾರೀಕಿಗೆ ಸರ್ ಕರ್ನಾಟಕ ಬಂದ್ ಇದು ಇಲ್ಲ ಸಾರಿ, ಮಾರ್ಚ್ 22ನೇ ತಾರೀಕಿಗೆ MES ಐತಲ್ಲ ಬ್ರ್ಯಾನ್ ಮಾಡ್ಬೇಕಂತ ಹೇಳಿ ಕರ್ಬೇದೈತಲ್ಲ ಪ್ರತಿಭಟನೆ ಐತಿ ಏನ್ರಿ? ಅದಕ್ಕೆ ನಿಮ್ದು ಬೆಂಬಲ ಐತಲ್ಲ?
ನಾವು 100ಕ್ಕೆ 100ರಷ್ಟು ಬೆಂಬಲ ವ್ಯಕ್ತಪಡಿಸ್ತೀವಿ. MES ಏನೈತಿ, ಅವರು ವಿಷ ಬೀಜ ಬಿತ್ತಾ ಇದ್ದಾರೆ. ನಮ್ಮ ಕರ್ನಾಟಕದ ಕನ್ನಡಿಗರ ಮತ್ತು ಮಹಾರಾಷ್ಟ್ರದ ಏನ ನಮ್ಮ ಸಹೋದರದರ ನಮ್ಮ ಮಧ್ಯೆ ತಮ್ಮ ಬ್ಯಾಳಿ ಬೇಯಿಸುವ ಸಲುವಾಗಿ ಇದೊಂದು ದುಷ್ಟ ಶಕ್ತಿ. ಇದು MES ಅಂದ್ರೆ ಒಂದು ದುಷ್ಟ ಶಕ್ತಿ. ಆ ದುಷ್ಟ ಶಕ್ತಿ ಪೂರಾ ಇದು ಗಡಿಪಾರ ಆಗ್ಬೇಕು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಅದನ್ನು ಸಂಪೂರ್ಣ ಬ್ಯಾನ್ ಆಗಬೇಕು. ನಾವು ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸ್ತೀವಿ ಅದಕ್ಕೆ. ನಮ್ಮ ಕನ್ನಡ ಏನು ಸ್ವಾಭಿಮಾನಿ ಬಣ ಇದೆ, ನಾವು ರಾಜ್ಯಾದ್ಯಂತ ಅಲ್ಲೇನು ನಾವು ಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಅವರು ಬೆಳಗಾವಿಗೆ ನಾವು ಹೋಗ್ಬೇಕಾಗಿತ್ತು. ಅಲ್ಲಿ ಹೋದ್ಮೇಲೆ ನಮ್ಮ ಜನ ಏನಾರು ರೊಚ್ಚಿಗೆದ್ದ ಒಂದು ಕಾನೂನು ಕೈಯಾಗ ತಗೋಬಾರ್ದು ಅನ್ನುವಂಥ ಉದ್ದೇಶ ಇಟ್ಕೊಂಡ ನಾವೆಲ್ಲ ಶಾಂತಿ ಪ್ರಿಯರು, ಕನ್ನಡ ನಾಡಿನ ಒಂದು ಪ್ರೇಮಿಗಳು, ಮಹಾರಾಷ್ಟ್ರದ ಪ್ರೇಮಿಗಳಿಗೂ ಮಹಾರಾಷ್ಟ್ರದ ಮರಾಠಿಗರಿಗೂ ನಾವು ಅವರು ನಮ್ಮ ಸಹೋದರರು. ಆದ್ರೆ ನಮ್ಮ ನಮ್ಮೊಳಗೆ ಮಧ್ಯೆ ಇಂಥ MS ಪುಂಡ್ರು ಏನು ಅಡ್ಡ ಮಾರ್ಗ ಹಿಡ್ಕೊಂಡು ತಮ್ಮ ವಿಷ ಬೀಜ ಬಿತ್ತಾ ಇದ್ದಾರೆ. ಅದು ಮುಂದಿನ ನಿರ್ಮಾಣದಲ್ಲಿ ಆಗಬಾರ್ದು ಅಂತೇಳಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ಜಿಲ್ಲಾಧಿಕಾರಿ ಮುಖಾಂತರ ಮನವಿ ಸಲ್ಲಿಸ್ತಾ ಇದ್ವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ಜಿಲ್ಲಾ ಘಟಕ ವಿಜಯಪುರ.
ನೋಡಿದ್ರಿ
ನಮಸ್ತೆ, ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾದ. ಕರ್ನಾಟಕದವರು ಮಹಾರಾಷ್ಟ್ರದವರು ಕರ್ನಾಟಕದವ್ರಿಗೆ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಅದನ್ನ ನಾವು ಈಗ ಸಮಾಧಾನದಿಂದ ಹೇಳ್ತಾ ಇದೀವಿ. ಇದು ಹಿಂಗೆ ಮುಂದುವರೆದ್ರ ಆಮೇಲೆ ನಮ್ದು ಉಗ್ರ ಹೋರಾಟ ಅಂತೂ ನಡೆಯೋದು ಗ್ಯಾರಂಟಿ.
ಮೇಡಮ್, ಮುಂದಿನ ಹೋರಾಟ ಯಾವ ರೀತಿ ಆಗ್ಬೋದು ರೀ?
ಯಾವ ರೀತಿ ಅಂದ್ರೆ, ಅವರು ಈಗ ನಾವು ಅವರು ಕರ್ನಾಟಕದ ಈಗ ಭಾರತ ದೇಶದಲ್ಲೇ ಇರೋದು, ನಾವೇನು ಪಾಕಿಸ್ತಾನದಲ್ಲಿ ಇಲ್ಲ, ಅವ್ರು ಪಾಕಿಸ್ತಾನದಲ್ಲಿ ಇಲ್ಲ, ಭಾರತ ದೇಶದಲ್ಲೇ ಇದೀವಿ ಅಂದ್ಮೇಲೆ ನಮ್ಮ ಮಧ್ಯೆ ಯಾಕೆ ವಿಷದ ಬೀಜಗಳನ್ನ ಬಿತ್ತೋದು? ನಾವು ಅವರು ಅಣ್ಣ ತಮ್ಮರ ತರ ಇರ್ಬೇಕಲ್ವಾ? ಇವಾಗ ಯಾಕೆ ಆ ತರ ಎಲ್ಲ ಮಾಡ್ತಾ ಇದ್ದಾರೆ? ಇವಾಗ ಎಷ್ಟು ಸತಿನೂ ಇದೇ ತರದ ಹೋರಾಟಗಳು ನಡೆದಿದೆ. ಆದ್ರೆ ಇದೇ ಕಂಟಿನ್ಯೂ ಆದ್ರೆ ಮುಂದೆ ನಮ್ದು ಉಗ್ರ ಹೋರಾಟ ಆಗುತ್ತೆ.
ಮೇಡಮ್, ಹೆಸರು ಹೇಳ್ರಿ ಒಂದು.
ನೀಲಾ ಕಾಳೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.